ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರು ಭಾಗ 11. ಅಂದು ಅರಸು ಕಂಪನಿಯ ಫಂಕ್ಷನ್. ಎಲ್ಲ ಅರೇಂಜ್ಮೆಂಟ್ ವಿಶಿಷ್ಟ ನೋಡಿಕೊಳ್ಳುತ್ತಿದ್ಲು. ಅದಕ್ಕಾಗಿ 2 ದಿನದಿಂದ ಊಟ ನಿದ್ದೆ ಬಿಟ್ಟು ತಯಾರಿಯಲ್ಲಿ ತೊಡಗಿದ್ಲು. ನಿತಿನ್, ಆ ಫ್ಲವರಲ್ಲಿ ಚೆನ್ನಾಗಿ ಕಾಣ್ತಿಲ್ಲ, ಈ ಕಡೆ ಹಾಕು ಎಂದು ಆದೇಶ ನೀಡುತ್ತಿದ್ದಳು ಎಲ್ಲವನ್ನ ನೋಡುತ್ತಾ. ಮೇಡಮ್, ನೀವು ಟಿಫನ್ ಮಾಡಿ ರೆಡಿಯಾಗಿ ಬನ್ನಿ ಹೋಗಿ, ಈಗಾಗಲೇ ಟೈಮ್ 9 ಗಂಟೆ, ಇನ್ನೂ 1 ಗಂಟೆ ಸಮಯ ಇರೋದು ಫಂಕ್ಷನ್ ಶುರು ಆಗೋಕೆ, ಅಷ್ಟರಲ್ಲೆಲ್ಲ ಬಂದುಬಿಡ್ತಾರೆ, ನೀವು ಹೋಗಿ ಬನ್ನಿ ಎಂದು ರಾಜ್ ಅವಳ ಬಳಿ ಬಂದು, ಓಹ್ ಹೌದಲ್ಲ, ಮರೆತೇ ಬಿಟ್ಟಿದ್ದೆ, ನಾನು ಹೋಗಿ ಬರ್ತೀನಿ, ಎಲ್ಲ ನೋಡ್ಕೋ, ಏನೂ ಮಿಸ್ ಆಗಬಾರ್ದು ಎಂದು ಕಾರ್ ಏರಿ ರೋಗಿಯನ್ನು ಹೊರಟಳು ಮನೆಯ ಕಡೆಗೆ. ಮಮ್ಮಿ ಮಮ್ಮಿ, ನನ್ನ ಶೂ ಕಾಣ್ತಿಲ್ಲ ಎಂದು ಹರಚುತ್ತಿದ್ದ ವೈಭವ್. ಅಲ್ಲೇ ಇರಬೇಕು ನೋಡೋ ಎಂದವರು ತಟ್ಟೆಗೆ ತಿಂಡಿ ಬಡಿಸಿಕೊಂಡು ಮಗಳ ಅರಸಿ ನಡೆದಿದ್ದರು. ಮಮ್ಮಿ, ನಿಮಗೆ ನನ್ನ ಪ್ರಾಬ್ಲಮ್ ಕಾಣೋದೇ ಇಲ್ಲ ಎಂದು ಅರಚಿದ ಅವರು ಮೇಲೆ ಹೋಗುವುದ ನೋಡಿ, ಸಾರಿ ಕಣೋ, ಅವಳಿಗೆ ಟೈಮ್ ಆಗಿದೆ, ಬಿಟ್ಟರೆ ತಿಂಡಿ ತಿನ್ನದೆ ಓಡ್ತಾಳೆ, ಅದು ಅಲ್ಲದೆ ಇವತ್ತು ದೊಡ್ಡ ಇವೆಂಟ್ ಇದೆಯಂತೆ, ಸಾರಿ ಕಣೋ ಎಂದು ಬೇಸರದಿ ಕೇಳಿದವರ ನೋಡಿ, it's okay, ಹೋಗಿ ನಿಮ್ಮ ರಾಜಕುಮಾರಿಗೆ ತಿನ್ನಿಸಿ ಎಂದು ಹಿಂತಿರುಗಿದನ ಮುಂದೆ ಅವನಪ್ಪ ಶೂ ಹಿಡಿದು ನಿಂತಿದ್ರು. ಡ್ಯಾಡ್, ನೀವು ನನ್ನ ಶೂ ಮುಟ್ಟೋದಾ? ಕೊಡಿ ಡ್ಯಾಡ್ ಎಂದು ಗಾಬರಿಯಿಂದ ಅವರ ಕೈಯಿಂದ ಶೂ ಕಿತ್ತುಕೊಳ್ಳಲು ನೋಡಿದ. ಇರಲಿ ಬಿಡೋ, ನೀನು ಸ್ಕೂಲ್ಗೆ ಹೋಗುವಾಗ ನಾನೇ ಹಾಕ್ತಿದ್ದುದು, ಈಗಲೂ ಅಮ್ಮ ಅಮ್ಮ ಅಂತ ನಿನ್ನಮ್ಮನ ಹಿಂದೆ ಓಡ್ತಿದ್ದೆ, ಈಗಲಾದರೂ ನಾನು ಹಾಕ್ತೀನಿರು ಎಂದು ಮಂಡಿ ಊರಿ ಕುಳಿತರು ವಸಿಷ್ಠ. ಡ್ಯಾಡ್ ಎಂದು ಹಿಂದೆ ಸರಿಯಲು ನೋಡಿದವನ ಕೈ ಹಿಡಿದು ಬಳಿಗೆ ಎಳೆದುಕೊಂಡವರ ಸುಮ್ಮನೆ ನಿಂತ್ಕೋಬೇಕು ಎಂದು ಗದರಿ ಶೂ ತೊಡಿಸಿದರು ಅವನ ಕಾಲಿಗೆ. ಈ ಕಲರ್ ನಿನಗೆ ಸೂಟ್ ಆಗಲ್ಲ, ಇನ್ಮೇಲೆ ಡಾರ್ಕ್ ಗ್ರೀನ್ ಶರ್ಟ್ ಹಾಕಬೇಡ ನೀನು ಎಂದು ಅವನ ಕಾಲರ್ ಸರಿ ಮಾಡಿದರು. ಕೋಪವೊಂದು ಕಡಿಮೆ ಮಾಡಿಕೊಂಡ್ರೆ ಹೀರೋ ಥರ ಕಾಣ್ತೀಯ ಎಂದು ನಕ್ಕರು ಅವನ ನೋಡಿ. ಅವರು ಅಷ್ಟೆಲ್ಲ ಮಾಡುವಾಗ ಅವರನ್ನೇ ಕಣ್ಮಿಟುಕಿಸದೆ ನೋಡುತ್ತಿದ್ದ ಅವನು thank you dad ಎಂದು ಅವರ ತಬ್ಬಿ ಅಲ್ಲಿಂದ ನಡೆದ. ಗರ್ವಿಷ್ಠ ಪಾರ್ಟ್ 2 ಎಂದು ನಕ್ಕರು ವಸಿಷ್ಠ ಅವನು ಹೋದ ತಲೆ ನೋಡುತ್ತಾ. ಇಷ್ಟ ತಿನ್ನಮ್ಮ ಪ್ಲೀಸ್, ಚೂರೇ ತಿನ್ನು ಎಂದು ಕೈಯಲ್ಲಿ ತಟ್ಟೆ ಹಿಡಿದು ಅಲೆಯುತ್ತಿದ್ದರು ಮೈಥಿಲಿ. ತಯಾರಾಗುತ್ತಿದ್ದ ಮಗಳ ಹಿಂದೆಯೇ. ನೋ ಮಮ್ಮಿ, ಸಾಕು, ಟೈಮ್ ಆಗ್ತಿದೆ ಎಂದು ರೂಮ್ ತುಂಬ ಓಡಾಡುತ್ತಾ ತಯಾರಾಗುತ್ತಿದ್ದಳು ವಿಶಿಷ್ಟ. ಪಪ್ಪನ ಕರೀಲ, ನೋಡು ಎಷ್ಟು ಸಣ್ಣ ಆಗಿದೆಯಾ, ಚಿಕ್ಕ ವಯಸ್ಸಿನ ಹುಡುಗಿಗಿಂತ ಸಣ್ಣ ಇದೆಯಾ, ಆರೋಗ್ಯ ಹಾಳಾಗುತ್ತೆ ಎಂದು ಗದರಿದರು ಮೈಥಿಲಿ ರೋಸಿ ಹೋಗಿ. ಮಮ್ಮ, ಇದು ಜೀರೋ ಫಿಗರ್, ಸಣ್ಣ ಆಗೋದಲ್ಲ, ನಾನು ಹೆಲ್ದಿಯಾಗೇ ಇದ್ದೀನಿ ಎಂದು ಮುಖ ಗಬ್ಬ ಮಾಡಿ ನುಡಿದವಳೆ ಹೊರಡಲು ನೋಡಿದರೆ ಕೈ ಕಟ್ಟಿ ನಿಂತಿದ್ರು ವಸಿಷ್ಠ ಅವರು. ಪಪ್ಪ ಹೋಗ್ಬರ್ತೀನಿ ಎಂದು ಅವರ ಕೆನ್ನೆಗೆ ಮುತ್ತಿಟ್ಟು ಓಡಲು ನೋಡಿದವಳ ಕೈ ಹಿಡಿದು, ತಿನ್ನು ಪರಿ, ತಟ್ಟೆಯಲ್ಲಿ ಇರೋದೆಲ್ಲ ಖಾಲಿ ಆಗಬೇಕು, ಆಗಲೇ ನಾನಿನ್ನ ಆಚೆ ಬಿಡೋದು, ಇಲ್ಲ ಇವತ್ತು ನಾನು ತಿನ್ನೋಲ್ಲ ಎಂದು ಗಂಭೀರವಾಗಿ ಹೇಳಲು, ಮಮ್ಮಿ ನಿನ್ನ ಬಂದು ನೋಡ್ಕೋತೀನಿ, ಬೇಗ ಬೇಗ ತಿನ್ನಿಸು ಎಂದು ಕೋಪ ಮಾಡಿಕೊಂಡು ನಿಂತ ಮಗಳು ನೋಡಿ ನಗುತ್ತಾ ತುತ್ತಿಟ್ಟರು ಮೈಥಿಲಿ.
ಗುಡ್ ಗರ್ಲ್, ಬೇಗ ಬಾ ಎಂದು ಮರಳಿ ಅವಳ ಹಣೆಗೆ ಬೆಚ್ಚನೆ ಮುತ್ತಿಡಲು ನಕ್ಕು ಓಡಿದಳು ಅಮ್ಮನಿಗೂ ತಿಳಿಸಿ. ವಸಿ, ಯಾಕೋ ತುಂಬ ಸುಸ್ತಾಗ್ತಿದೆ, ಹಾಸ್ಪಿಟಲ್ಗೆ ಹೋಗಿ ಬರೋಣವಾ ಎಂದರು ಮೈಥಿಲಿ ಗಂಡನ ತೋಳಿಗೆ ಒರಗಿ. ಮೊಮ್ಮಕ್ಕಳ ನೋಡೋ ವಯಸ್ಸಲ್ಲಿ ಮೂರನೇ ಮಗು ಕೊಡ್ತೀಯೇನೆ ಹೆಂಡ್ತಿ ಎಂದರು ನಗುತ್ತಲೇ. ಥೂ ಗರ್ವಿಷ್ಠ, ಯಾಕೋ ಒಂಥರ ಸುಸ್ತು, ಬೇಕಾದ್ರೆ ಬನ್ನಿ, ನಾನು ಡ್ರೈವರ್ ಜೊತೆ ಹೋಗ್ತಿದ್ದೆ, ನೀವು ಬೈತೀರಾ ಅಂತ ಹೇಳಿದೆ. ನೀವೋ ಎಂದು ಮುಂದೆ ಹೊರಟವರ ತೋಳಲ್ಲಿ ಬಳಸಿ, BP ಹೆಚ್ಚಾಗಿರಬೇಕು, ಹೇಳಿದರೆ ಕೇಳ್ತೀಯಾ ನೀನು, ನಾನೇ ಕರೆದುಕೊಂಡು ಹೋಗ್ತೀನಿ ಬಾ, ಒಂದು ವಾರ ಅಡ್ಮಿಟ್ ಮಾಡ್ತೀನಿ ಎಂದು ಮಡದಿಯ ಕರೆದೊಯ್ದರು ವಸಿಷ್ಠ. ವಿಶಿಷ್ಟ ಅತ್ತ ಹೋದ ಮೇಲೆ ಅಲ್ಲಿಗೆ ಬಂದಿದ್ದ ಋಷಭ್ ಎಲ್ಲ ವ್ಯವಸ್ಥೆ ನೋಡುತ್ತಿದ್ದವನಿಗೆ ಎಲ್ಲವೂ ಪರ್ಫೆಕ್ಟ್ ಅನಿಸಿ ಖುಷಿಯಾದರೂ ವಿಶಿಷ್ಟ ಕಾಣದೇ ಇದ್ದಿದ್ದಕ್ಕೆ ಅವಳ ಅರಸಿ ಬಂದಿದ್ದ. ಆದರೆ ಅವನ ಕಣ್ಣಿಗೆ ಹರಿದು ಬಿದ್ದಿದ್ದ ವೈಯರ್ ಕಾಣಲು ಅವಸರದಿ ಅತ್ತ ನಡೆಯುತ್ತಿದ್ದ. ಹೆಲೋ ಬೆಂಜು, ಹೇಗಿದೆ ಅರೇಂಜ್ಮೆಂಟ್ಸ್ ಎಂದು ಕೈ ಬೀಸಿದಳು ಅಡ್ಡ ಬಂದ ವಿಶಿಷ್ಟ. ಹೆಲೋ, ಎಲ್ಲ ನಿನ್ನ ಮುಖ ಥರನೇ ಇದೆ ಎಂದು ಮುಂದೆ ಹೊರಟ. ಯಾಕೋ ಬೆಂಜು, ನನ್ನ ಮುಖಕ್ಕೇನಾಗಿದೆ ಎಂದು ಅವನ ಕೈ ಹಿಡಿಯಲು ಕೈ ಕೊಸರಿಕೊಂಡವ, ಏ ಡಿಫರೆಂಟು ನೋಡಿಲಿ ಎಂದು ಕಿತ್ತು ಹೋಗಿದ್ದ ಲೈಟಿಂಗ್ ತೋರಿದ ಋಷಭ್. ಏನೆಂದು, ಅದಷ್ಟೇ ಅಲ್ವಾ, ನಾನು ಸರಿ ಮಾಡ್ತೀನಿ ಎಂದು ಹೊರಟವಳ ಕೈ ಹಿಡಿದು, ನಿನಗೆ ಇವೆಂಟ್ ಕೊಟ್ಟರೆ ಇದೇ ಹಣೆ ಬರಹ ಅಂತ ಗೊತ್ತಿತ್ತು ನನಗೆ, ನೋಡು ಸರಿಯಾಗಿ ಲೈಟಿಂಗ್ ಎಲ್ಲ ಹಾಳಾಗಿದೆ, ಈಗ ಗೆಸ್ಟ್ ಬರ್ತಾರೆ ಎಂದ ಕೋಪದಿಂದ. ನಾನು ಈಗಷ್ಟೇ ಚೆಕ್ ಮಾಡಿ ಹೋಗಿದ್ದೆ, ಏನೋ ಎಡವಟ್ಟಾಗಿದೆ ಇರು ಎಂದವಳು ಅವನತ್ತ ನೋಡುತ್ತಾ ಹಿಂದೆ ಕಟ್ಟಾಗಿದ್ದ ವೈಯರ್ ಮೇಲೆ ಕಾಲಿಡಲು, ಹೇ ವಿಶಿಷ್ಟ ಎಂದು ಗಾಬರಿಯಿಂದ ಕೂಗಿದವ ಅವಳ ಕೈ ಹಿಡಿದು ಎಳೆದುಕೊಂಡಿದ್ದ. ಲೂಸು ಲೂಸು, ದೊಡ್ಡ ಲೂಸು ನೀನು, ಲೈಟಿಂಗ್ ಯಾರಾದರೂ ಕೈಯಲ್ಲಿ ಮುಟ್ತಾರಾ ಎಂದು ಅವ ಗದರುತ್ತಿದ್ದರೆ ಅವನು ಬೈಯುವ ಪರಿಯ ನೋಡುತ್ತಾ ಹೆದರಿದ್ದವಳು ಅವನ ಎದೆಗೆ ಒರಗಿ ಕಣ್ಮುಚ್ಚಿಬಿಟ್ಟಳು. ಅಂದು ಕಾಲೇಜಿನಲ್ಲಿ ಪ್ರಾಜೆಕ್ಟ್ ಎಕ್ಸಿಬಿಷನ್ ಇತ್ತು. ಎಲ್ಲರೂ ತಮ್ಮ ತಮ್ಮ ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಡೆಮೋ ತೋರುತ್ತಿದ್ದರು. ವೈಭವ್ ಕೂಡ ಅದಕ್ಕಾಗಿ ಚೆನ್ನಾಗಿ ತಯಾರಾಗಿ ಬಂದಿದ್ದ. ಅವರದ್ದೇ ಕಾರು ಒಂದಕ್ಕೆ ಟೆಕ್ನಿಕಲ್ ಟಚ್ ಕೊಟ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಳಸಿ ಕಾರ್ ತನ್ನಷ್ಟಕ್ಕೆ ತಾನೇ ಓಡುವಂತೆ ಮಾಡಿದ್ದ. ವೈಭವ್ ಆ್ಯಂಡ್ ಟೀಮ್, ನಿಮ್ಮ ಐಡಿಯಾ ಚೆನ್ನಾಗಿದೆ, ಥಿಯರಿ ಇಷ್ಟ ಆಯಿತು, ಪ್ರಾಕ್ಟಿಕಲ್ ಆಗಿ ತೋರಿಸಿ ಎಂದರು ಮೂರ್ನಾಲ್ಕು ಪ್ರೊಫೆಸರ್ಸ್. ಬನ್ನಿ ಮೇಡಮ್, ಕಾರ್ ಕೂಡ ರೆಡಿಯಾಗಿದೆ ಎಂದು ಆಚೆ ಕರೆದುಕೊಂಡು ಬಂದ. ದೊಡ್ಡದಾದ ಕ್ಯಾಂಪಸ್, ಅಲ್ಲಿ ಎಲ್ಲ ಓಡಾಡುವ ಜಾಗದಲ್ಲೇ ಕಾರ್ ನಿಲ್ಲಿಸಿದ್ದ. ವೈಭವ್, ನೀನೇ ಕೂತ್ಕೋ, ನಿನ್ನ ಐಡಿಯಾ, ನಿನ್ನ ಇನ್ವೆಸ್ಟ್ಮೆಂಟ್, ನೀನೇ ರೈಡ್ ಹೋಗು ಎಂದರು ಅವನ ಗೆಳೆಯರು. ತಕ್ಷಣ ಕಾರ್ ಡೋರ್ ತೆಗೆಯಲು ಹೊರಟ. ವೈಭವ್ ಪ್ಲೀಸ್, ನೀನು ಹೋಗಬೇಡ ಆ ಕಾರಲ್ಲಿ ಎಂದು ಅವನ ಕೈ ಹಿಡಿದಳು ನಿಧಿ. ಏಯ್, ನಾನು ಮಾಡಿರೋ ಪ್ರಾಜೆಕ್ಟ್ ಮೇಲೆ ನನ್ನ ನಂಬಿಕೆ ಇದೆ, ಆಟೋ ಡ್ರೈವಿಂಗ್ ಮಾಡಿ ನಾನು ಸಕ್ಸಸ್ ಆಗ್ತೀನಿ ಎಂದವ ಅವಳ ಕೈ ಬಿಡಿಸಿಕೊಂಡು ಕಾರ್ ಏರಿದ.
ಡ್ರೈವರ್ ಪಕ್ಕದ ಸೀಟಿನಲ್ಲಿ ಕುಳಿತವ ತನ್ನ ಫೋನ್ ತೆಗೆದು ಆ್ಯಪ್ ಮೂಲಕ ಆದೇಶ ನೀಡಿದ. ತನ್ನಷ್ಟಕ್ಕೆ ತಾನೇ ಸ್ಟಾರ್ಟ್ ಆಗಿತ್ತು ಕಾರ್. ಅವಳೆಡೆ ನೋಡಿ ವ್ಯಂಗ್ಯವಾಗಿ ನಕ್ಕವ ಒಂದಷ್ಟು ಮುಂದೆ ಹೋಗಲು ಟೆಕ್ನಿಕಲ್ ಎರರ್ ಆಗಿ ತನ್ನಷ್ಟಕ್ಕೆ ವೇಗವಾಗಿ ಹೋದ ಕಾರ್ ಕಾಂಪೌಂಡ್ಗೆ ಗುದ್ದಿತ್ತು. ಅದರಿಂದ ಎಗರಿ ಆಚೆ ಬಂದ ವೈಭವ್ ಕಾಲು ತಲೆಗೆ ಏಟಾಗಿ ಪ್ರಜ್ಞೆ ತಪ್ಪಿದರೆ ಕ್ಷಣಾರ್ಧದಲ್ಲಿ ಕಾರ್ ಬೆಂಕಿ ಹೊತ್ತಿ ಹುರಿಯಿತು. ವೈಭವ್ ಎಂದರಚಿ ಅವನತ್ತ ಓಡಿದರು ಎಲ್ಲ. ನಿಧಿಯಂತೂ ಪೂರ್ತಿ ಹೆದರಿ ಹೋಗಿದ್ಲು. ಗೌತಮ್, ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿ ಬೇಗ ಎಂದರು ಪ್ರೊಫೆಸರ್. ಗೌತಮ್, ಸರಿಲಿ, ಮೊದಲು ಅವನ ಬ್ಲಡ್ ಲಾಸ್ ಆಗಿರೋ ಥರ ನೋಡ್ಕೋಬೇಕು ಎಂದು ಅವನ ದೂರಕ್ಕೆ ಸರಿಸಿ ತಾನೇ ಅವನ ಪಕ್ಕ ಕುಳಿತ ನಿಧಿ, ವೈಭವ್ ವೈಭವ್ ಎಂದು ಅವನ ಕೆನ್ನೆ ತಟ್ಟುತ್ತಾ ಅಲ್ಲೇ ಇದ್ದ ಮತ್ತೊಬ್ಬನ ಕಾರಿನ ಬಳಿ ಫಸ್ಟ್ ಏಡ್ ಬಾಕ್ಸ್ ತೆಗೆದುಕೊಂಡು ಅವನ ತಲೆಗೆ ಬ್ಯಾಂಡೇಜ್ ಸುತ್ತಿದಳು. ಅವನಿಂದ ಕಾಲಿನಿಂದ ರಕ್ತವೇನೂ ಬಂದಿರಲಿಲ್ಲ. ಆದರೆ ತಲೆಗೆ ಚೂರು ಗಾಯವಾಗಿತ್ತು. ಆದರೆ ಅವನು ಸೂಕ್ಷ್ಮವಾಗಿದ್ದರಿಂದ ಬೇಗ ಪ್ರಜ್ಞೆ ತಪ್ಪಿದ್ದ. ಆಂಬ್ಯುಲೆನ್ಸ್ ಬರೋದು ಲೇಟ್ ಆಗುತ್ತೆ ಗೌತಮ್, ಯಾರಾದರೂ ಕಾರ್ ತೆಗೀರಿ ಎಂದಾಗ ಅವನ ಫ್ರೆಂಡ್ ಒಬ್ಬ ಲೆಕ್ಚರರ್ ಕಾರ್ ತೆಗೆದುಕೊಂಡ. ತಕ್ಷಣ ಅವನನ್ನು ಅಲ್ಲಿದ್ದರಲ್ಲಿ ಕೂರಿಸಿಕೊಂಡು ಆಸ್ಪತ್ರೆಗೆ ನಡೆದರು. ದಾರಿಯುದ್ದಕ್ಕೂ ಅವನನ್ನು ಎಚ್ಚರಿಸುತ್ತಲೇ ಇದ್ದಳು ವೈನಿಧಿ. ಆದರೆ ಅವ ಮಲಗೇ ಇದ್ದ. ಕಾರ್ ಹಾಸ್ಪಿಟಲ್ ಮುಂದೆ ನಿಂತಾಗ ಬೇಗ ಬೇಗ ಅವನ ಕರೆದುಕೊಂಡು ನಡೆದರು. ಆದರೆ ಅದೇ ಆಸ್ಪತ್ರೆಗೆ ಚೆಕಪ್ಗೆಂದು ಬಂದಿದ್ದ ಮೈಥಿಲಿ ಮಗ ಸ್ಟ್ರೆಚರ್ ಮೇಲೆ ಬರುತ್ತಿದ್ದ ನೋಡಿ ಆಘಾತಗೊಂಡರು. ವೈಭವ್ ಎಂದು ಕಣ್ತುಂಬಿಕೊಂಡು ಓಡಿ ಬಂದರು ಮೈಥಿಲಿ ಸ್ಟ್ರೆಚರ್ ಬಳಿ. ಆಂಟಿ, ಅವನಿಗೆ ಪ್ರಜ್ಞೆ ಇಲ್ಲ ಎಂದ ಅವನ ಫ್ರೆಂಡ್ ಬೇಗ ಬೇಗ ಎಮರ್ಜೆನ್ಸಿ ರೂಮಿಗೆ ಕರೆದುಕೊಂಡು ನಡೆದ. ತಕ್ಷಣ ಅವನಿಗೆ ಟ್ರೀಟ್ಮೆಂಟ್ ಶುರು ಮಾಡಿದರು ಡಾಕ್ಟರ್. ಏನಾಯಿತು ಅವನಿಗೆ ಎಂದು ಅಳುತ್ತಾ ಕೇಳಿದರು ಮೈಥಿಲಿಯವರು. ಆಂಟಿ, ಜಸ್ಟ್ ಚಿಕ್ಕ ಆಕ್ಸಿಡೆಂಟ್ ಅಷ್ಟೇ, ಪ್ಲೀಸ್ ಅಳಬೇಡಿ, ಈ ವಿಷಯ ಅಂಕಲ್ ಬಳಿ ಹೇಳಬೇಡಿ ಎಂದು ಗೌತಮ್ ಕೇಳಿಕೊಂಡ. ಯಾಕೆ, ಯಾರಿಗೆ ಆಕ್ಸಿಡೆಂಟ್ ಎಂದರು ವಸಿಷ್ಠ ಗಂಭೀರವಾಗಿ. ಆಗಷ್ಟೇ ಮದಿತಿಯ ಟ್ಯಾಬ್ಲೆಟ್ ತೆಗೆದುಕೊಂಡು ಹೋಗಲು ಬಂದಿದ್ರು. ಅದು ಅದು ಅಂಕಲ್ ಎಂದು ತಡವರಿಸಿದ. ಸರ್ ನೀವು ಎಂದಳು ನಿಧಿ ಅವರ ನೋಡಿ. ನಿಧಿ, ನೀನೇನಮ್ಮ ಇಲ್ಲಿ ಎಂದರು ಅವರು ಆಶ್ಚರ್ಯದಿ. ತಕ್ಷಣ ಅವಳ ತಲೆಗೆ ವೈಭವ್ ಅವರ ಮಗ ಎಂದು ಉಳಿದಿದ್ದೆ. ಸರ್, ಅದು ನಾನು ವೈಭವ್ ಕ್ಲಾಸ್ಮೇಟ್, ಇವತ್ತು ಪ್ರಾಜೆಕ್ಟ್ ಎಕ್ಸಿಬಿಷನ್ ಅಲ್ಲಿ ಆಕ್ಸಿಡೆಂಟ್ ಆಯಿತು ಅವನಿಗೆ ಎಂದಳು ಮೆಲ್ಲಗೆ. ವಾಟ್, ಆಕ್ಸಿಡೆಂಟಾ ಎಂದು ಗಾಬರಿಯಾದರು ವಸಿಷ್ಠ. ಹೌದು ಅಂಕಲ್, ಬೇಡ ಅಂದರೂ ಕೇಳದೆ ಅವನೇ ಡ್ರೈವ್ ಮಾಡ್ದ ಎಂದ ಗೌತಮ್. ನಿಧಿ ಅವಳನ್ನೊಮ್ಮೆ ನೋಡಿದ್ಲು, ಕಣ್ ತಪ್ಪಿಸಿದ. ಹೇಗಿದ್ದಾನೆ ಈಗ, ಜಾಸ್ತಿ ಏಟಾಗಿಲ್ಲ ತಾನೇ ಎಂದರು ಮೈಥಿಲಿ. ಅದಾಗಲೇ ಅಳುತ್ತಿದ್ದರವರು. ಇಲ್ಲ ಆಂಟಿ, ತಲೆಗೆ ಕಾಲಿಗೆ ಏಟಾಗಿದೆ ಅಷ್ಟೆ, ಆದರೆ ಅವನು ಅನ್ಕಾನ್ಷಿಯಸ್ ಆಗಿದ್ದಾನೆ ಎಂದಳು ನಿಧಿ. ಅಷ್ಟರಲ್ಲಿ ಡಾಕ್ಟರ್ ಆಚೆ ಬಂದರು. ಡಾಕ್ಟರ್, ವೈಭವ್ ಹೇಗಿದ್ದಾನೆ ಎಂದರು ಗಾಬರಿಯಿಂದ. ಪರಿಚಯವಿದ್ದ ಡಾಕ್ಟರ್ ಆದುದರಿಂದ ಅವರ ಭುಜದ ಮೇಲೆ ಕೈಯಿಟ್ಟು, ಮಿಸ್ಟರ್ ವಸಿಷ್ಠ, ನಿಮ್ಮ ಮಗನಿಗೆ ಹೆಚ್ಚು ಪೆಟ್ಟಾಗಿಲ್ಲ, ಆದರೆ ಅವನು ಸೆನ್ಸಿಟಿವ್ ಅಲ್ವಾ, ಸೊ ಪ್ರಜ್ಞೆ ತಪ್ಪಿದ್ದಾನೆ. ಇವಾಗ ಪ್ರಜ್ಞೆ ಬಂದಿದೆ, ಹೋಗಿ ನೋಡಿ. ಕಾಲು ಚೂರು ಜಾಸ್ತಿ ಪೆಟ್ಟಾಗಿದೆ, ಒಂದು ವಾರ ಆದರೂ ರೆಸ್ಟ್ ಮಾಡಬೇಕು ಎಂದರು.
Thank you doctor ಎಂದವರೇ ಒಟ್ಟಾಗಿ ನುಗ್ಗಿದರು ಆಸ್ಪತ್ರೆ ಒಳಗೆ. ಆಗಷ್ಟೇ ಪ್ರಜ್ಞೆ ಬಂದಿದ್ದರಿಂದ ನಡೆದುದರ ಬಗ್ಗೆ ನೆನೆಯುತ್ತಿದ್ದ ವೈಭವ್ ಕಾಲು ಅಲುಗಾಡಿಸಲು ಆಗದೇ ಇದ್ದಾಗ ಕಣ್ಮುಚ್ಚಿ ಘಟನೆ ನೆನೆದವ ಕಣ್ಮುಂದೆ ನಿಧಿಯೇ ಇದ್ದದ್ದು. ವೈಭವ್ ಎಂಬ ಸ್ವರಕ್ಕೆ ಕಣ್ ತೆರೆದು ನೋಡಿದವನ ಮುಂದೆ ಕಣ್ ತುಂಬಿಕೊಂಡು ನಿಂತಿದ್ರು ವಸಿಷ್ಠ. ಮೈಥಿಲಿ ಅವರಂತೂ ಬಿಕ್ಕಳಿಸಿ ಅಳುತ್ತಿದ್ರು. ಎಂದು ಎದ್ದು ಕುಳಿತುಕೊಳ್ಳಲು ನೋಡಿದವನ ಭುಜ ಹಿಡಿದು ಮಲ್ಗು, ಏಳ್ಬೇಡ ಎಂದರು. ಮಾಮ್, ಜಾಸ್ತಿ ಏನೂ ಏಟಾಗಿಲ್ಲ, ಪ್ಲೀಸ್ ಅಳಬೇಡ ಎಂದು ಅಮ್ಮನ ಕೈ ಹಿಡಿದವನಿಗೆ ದೂರದಲ್ಲಿ ನಿಂತು ನೋಡುತ್ತಿದ್ದ ವೈನಿಧಿ ಕಾಣಲು ಮನ ಅರಳಿತ್ತು. ನಿಂಗೆ ಬೈಕ್ ನಿಧಾನ ಓಡಿಸು ಅಂತ ಎಷ್ಟು ಸಾರಿ ಹೇಳಿಲ್ಲ ನಾನು ಎಂದು ಮೈಥಿಲಿ ಅಳುತ್ತಾ ಹೇಳಿದರೆ, ಬೈಕಲ್ಲ ಹೆಂಡ್ತಿ, ಕಾರಲ್ಲಾಗಿರೋದು ಎಂದರು ವಸಿಷ್ಠ. ಅವರಿಗೆ ಗೊತ್ತಿತ್ತಲ್ಲ ಅವನಿಂದು ಕಾರ್ ತೆಗೆದುಕೊಂಡು ಹೋಗಿದ್ದು. ಕಾರಾ? ಇಷ್ಟು ದಿನ ಬೈಕಲ್ವೇನೋ ನೀ ತೆಗೆದುಕೊಂಡು ಹೋಗಿದ್ದು? ಆದರೂ ತಲೆಗೆ ಮೈಗೆ ಜಾಸ್ತಿ ಏಟಾಗಿದ್ದರೆ ಏನು ಮಾಡಬೇಕಿತ್ತು ನಾವು? ಫ್ರೆಂಡ್ಸ್ ಬೇಡ ಅಂದಮೇಲೆ ಕೇಳಬೇಕು ತಾನೇ ಎಂದು ಪ್ರೀತಿಯಿಂದ ಗದರಿ ತಲೆಯ ಮೇಲೆ ಹಾಕಿದ್ದ ಬ್ಯಾಂಡೇಜ್ ಸವರಿದರು. ಹಾಮಾ, ಇನ್ಮುಂದೆ ಕೇರ್ಫುಲ್ ಆಗಿರ್ತೀನಿ ಎಂದವನ ಕಣ್ಣುಗಳು ಇದ್ದದ್ದು ಅವನನ್ನೇ ನೋಡುತ್ತಿದ್ದ ನಿಧಿಯ ಮೇಲೆಯೇ. ಹೆಂಡ್ತಿ ಸಾಕು ಹತ್ತಿದ್ದು, ಡಾಕ್ಟರ್ ಹೇಳಿದ್ದು ಕೇಳಿಸ್ಕೊಂಡಲ್ವಾ? BP low ಆಗಿದೆ, ಶುಗರ್ ಹೈ ಆಗಿದೆ, ನಿಂಗೆ ಟೆನ್ಷನ್ ತಗೋಬೇಡ ಅಂತ ಹೇಳಿಲ್ವಾ ಎಂದು ಮಡದಿಯ ನೋಡಿ ಹೇಳಿದರು ವಸಿಷ್ಠ. ಇವನು ಹೀಗೆ ಮಾಡಿಕೊಂಡ್ರೆ ನಾನು ಹೇಗೆ ಮಾಡ್ಬೇಕು ಹೇಳಿ, ಇವನದೇ ಚಿಂತೆ ಆಗೋಗಿದೆ ನನಗೆ ಎಂದು ಕಣ್ ತೊಡಿಕೊಂಡರು ಮೈಥಿಲಿ. ಸರಿ ಬಾ, ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗೋಣ. ಈ ನೆಪದಲ್ಲಾದರೂ ನಿನ್ನ ಮಗ ನಮ್ಮ ಜೊತೆ ಒಂದು ವಾರ ಇರ್ತಾನೆ, ಅದಕ್ಕೂ ಮುಂಚೆ ಕಾಲು ಆಚೆ ಇಟ್ಟರೆ ಕಾಲು ಮುರಿದು ಬಿಡ್ತೀನಿ ಎಂದು ಮಗನಿಗೆ ಎಚ್ಚರಿಸಿ ಆಚೆ ನಡೆದರು ಡಾಕ್ಟರ್ ಬಳಿ ಮಾತನಾಡಲು. ಹೋ ನಿಧಿ, ಸಾರಿ ಕಣಮ್ಮ, ಗಮನಿಸಲೇ ಇಲ್ಲ, ಬಾ ಮಾತಾಡೋಣ ಎಂದು ನಿಧಿಯನ್ನು ಕರೆದುಕೊಂಡು ನಡೆದರು ಆಚೆಗೆ. ನನ್ನ ಮಗನ ಜೊತೆಗೆ ಪ್ರಾಜೆಕ್ಟ್ ಮಾಡ್ತೀಯನಮ್ಮ ನೀನು ಎಂದರು ಅವಳ ನೋಡಿ. ಹೌದು ಸರ್, ಇಬ್ಬರೂ ವಿ ಅಲ್ವಾ, ಒಂದೇ ಟೀಮ್ ಎಂದಳು ಅಂಜುತ್ತಲೇ. ನಿಂಗೂ ಪ್ಲಾನ್ಸ್ ಇದ್ವಾ? ಇವನು ಮಾಡೋಕೆ ಬಿಡದೆ ಅವನದೇ ಹಠ ಮಾಡಿ ಕಾರ್ ಡ್ರೈವ್ ಮಾಡಿದ್ನಾ ಎಂದರು ನಗುತ್ತಾ. ಏನೂ ಹೇಳಲಾಗದೆ ತಲೆ ತಗ್ಗಿಸಿದ್ಲು. ನನಗೆ ಮೊದಲೇ ಗೊತ್ತಿತ್ತು ಹೀಗೆ ಆಗುತ್ತೆ ಅಂತ. ಇರಲಿ ಬಿಡು, ಸಣ್ಣದರಲ್ಲೇ ಮುಗಿಸಿದೆ, ಖುಷಿ ಪಡೋಣ. ನಿನ್ನ ಐಡಿಯಾ ಇನ್ನೋವೇಟಿವ್ ಆಗಿದ್ದರೆ ಟ್ರೈ ಮಾಡು, ಅವನು ಸ್ವಲ್ಪ ನನ್ನ ಹಾಗೆ ಗರ್ವಿಷ್ಠ ಎಂದರು ತುಟಿ ಅರಳಿಸಿ. ಸರ್, ಆ್ಯಕ್ಚುಲಿ ನನಗೂ ಒಂದು ಐಡಿಯಾ ಇದೆ ಸರ್, ಹೆಣ್ಣು ಮಕ್ಕಳ ಸೇಫ್ಟಿ ಬಗ್ಗೆ ಎಂದು ಅವರ ನೋಡಿ ಖುಷಿಯಿಂದ ಮಾತು ತೆಗೆದಳು. ತಕ್ಷಣ ಹಣದ ವಿಷಯ ನೆನಪಾಗಿ ನಿಲ್ಲಿಸಿಬಿಟ್ಲು. ಮೊದಲು ಸರ್ ಅನ್ನೋದು ಬಿಡು, ಇದು ಹೋಟೆಲ್ ಅಲ್ಲ, ಮತ್ತೆ ಐಡಿಯಾ ಹೇಳು ಎಂದರು ಅವಳ ತಲೆ ಸವರಿ. ಅದು ಅದು ಎಲ್ಲ ಹೆಣ್ಣು ಮಕ್ಕಳಿಗೂ ಸೇಫ್ಟಿ ಮುಖ್ಯ ಅಲ್ವಾ, ಸೊ ನಾವೊಂದು ವಾಚ್ ಇನ್ವೈಟ್ ಮಾಡೋಣ, ಅದರಲ್ಲಿ ನಾವೊಂದು ಕೋಡಿಂಗ್ ಇರೋ ಡಿವೈಸ್ ಆ್ಯಡ್ ಮಾಡ್ತೀನಿ, ಅದು ಹೆಣ್ಣು ಮಕ್ಕಳು ಅಪಾಯದಲ್ಲಿ ಇದ್ದಾಗ ಹೆಲ್ಪ್ ಆಗುತ್ತೆ ಎಂದಾಗ ಅವಳ ಯೋಚನೆಗೆ ತಲೆ ಬಾಗಿದರು ವಸಿಷ್ಠ ಅವರು.
ಇಂಟ್ರೆಸ್ಟಿಂಗ್, ಬಟ್ ಹೇಗೆ ಎಂದರು ತಾವು ಬಂದ ಕೆಲಸ ಮರೆತು. ಅಪಾಯ ಬಂದಾಗ ನಾವು ಹೆದರ್ತೀವಲ್ವ ಸರ್, ಆಗ ನಮ್ಮ ಹಾರ್ಟ್ ಬೀಟ್ ರೈಸ್ ಆಗುತ್ತೆ. ಆಗ ನಾವು ಆ್ಯಡ್ ಮಾಡಿರೋ ಡಿವೈಸ್ ಅದನ್ನು ರೆಕಾಗ್ನೈಸ್ ಮಾಡಿ ಮೊದಲೇ ಫೀಡ್ ಮಾಡಿರೋ ಅವರ ಫ್ಯಾಮಿಲಿ ಮೆಂಬರ್ಗೆ ಮತ್ತು ಪೊಲೀಸ್ಗೆ ಮೆಸೇಜ್ ಹೋಗೋ ಥರ ಆಗುತ್ತೆ ವಿತ್ ಲೊಕೇಶನ್. ಆಗ ನೆಕ್ಸ್ಟ್ ಆ್ಯಕ್ಷನ್ ತೊಗೋಬೋದು ಎಂದಾಗ ಹಿಂದೆ ಮುಂದೆ ಯೋಚಿಸದೆ ಅವಳ ತಬ್ಬಿ, you are too brilliant ಕಣೋ, ಇಷ್ಟೊಳ್ಳೆ ಐಡಿಯಾ ಬಿಟ್ಟು ನನ್ನ ಮಗ ಹೇಳ್ದ ಅಂತ ಒಪ್ಪಿದ್ರಾ ಎಂದಾಗ ಸುಮ್ಮನಾದಳು. ತಕ್ಷಣ ಅವಳ ಸ್ಥಿತಿ ನೆನಪಾಗಿ, ನಿಧಿ, ಹಣ ಇಲ್ಲ ಅಂತ ಟ್ಯಾಲೆಂಟ್ನ ವೇಸ್ಟ್ ಮಾಡಿದ್ಯಾ ಎಂದವರ ದನಿ ಗಂಭೀರವಾಗಿತ್ತು. ನಿಧಿ, ನಿನ್ನೆ ಕೇಳ್ತಿರೋದು, ಹಣದ ಕೊರತೆ ಇದೆ ಅಂತ ನಿನ್ನಲ್ಲಿರೋ ಬುದ್ಧಿವಂತಿಕೆನ ಮುಚ್ಚಿಟ್ಟ? ನಾನವತ್ತೇ ಹೇಳಿಲ್ವಾ ಹಣ ಬೇಕಿದ್ರೆ ಕೇಳು ಅಂತ ಎಂದವರ ಗಡಸು ಧ್ವನಿ ಕೇಳಿ ಹೆದರಿಬಿಟ್ಲು. ಅದನ್ನು ಗಮನಿಸಿ, ನಿನಗೆ ಎಷ್ಟು ಹಣ ಬೇಕೋ ನಾಳೆ ಬಂದು ಕಲೆಕ್ಟ್ ಮಾಡು. ಇನ್ನೊಂದು ವಾರದಲ್ಲಿ ಈ ಪ್ರಾಜೆಕ್ಟ್ ರೆಡಿ ಆಗಲಿಲ್ಲ ಅಂದರೆ ನಾನೇ ನಿನ್ನ ಮೇಲೆ ಕೇಸ್ ಹಾಕ್ತೀನಿ. ಅಮೌಂಟ್ ಬೇಕಿದ್ರೆ ನಿನ್ನ ಸ್ಯಾಲ್ರಿಲಿ ಮಂತ್ಲಿ 1000 ಕಟ್ ಮಾಡ್ಕೋತೀನಿ ಅಂದಾಗ ಕಣ್ ತುಂಬಿಕೊಂಡು ಅವರಿಗೆ ಕೈ ಮುಗಿದವಳು, thank you so much sir ಎಂದಾಗ ಅವಳ ಕೈ ಕೆಳಗೆ ಇಳಿಸಿ, ಎಷ್ಟು ಬೇಕಾಗುತ್ತೋ ಅಷ್ಟು ತಗೋ, ಜೀವನಕ್ಕೆ ಓದು ತುಂಬ ಮುಖ್ಯ, ಅವಕಾಶ ಸಿಕ್ಕಾಗ ಅದನ್ನು ಬಳಸಿಕೊಂಡು ನಮ್ಮನ್ನು ನಾವು ಪ್ರೂವ್ ಮಾಡಬೇಕು ಎಂದವರು ಇನ್ನೂ ಮಾತನಾಡುವಾಗ, ರೀ ಡಿಸ್ಚಾರ್ಜ್ ಮಾಡ್ತಾರಂತ ಎಂದು ಮೈಥಿಲಿ ಅವರು ಬರಲು ತಮ್ಮ ತಲೆ ಕೆರೆದುಕೊಂಡು, ಹಾಂ ಹೆಂಡ್ತಿ ಈಗ ಬಂದೆ ಎಂದವರು ಡಾಕ್ಟರ್ ಬಳಿ ಓಡಿದರು. ನಿನ್ನಿಂದ ತುಂಬ ಉಪಕಾರ ಆಯ್ತಮ್ಮ ಎಂದು ತಾವು ಅವಳ ತಲೆ ಸವರಿದರು. ದೊಡ್ಡ ಮಾತು ಆಂಟಿ, ಪರವಾಗಿಲ್ಲ, ಅದು ನನ್ನ ಕರ್ತವ್ಯ ಎಂದು ನಕ್ಕವಳು ನೋಡಿ ತಮ್ಮನ್ನೇ ನೋಡಿದ ಹಾಗಾಯಿತು ಅವರಿಗೆ. ಅಷ್ಟರಲ್ಲಿ ವಸಿಷ್ಠ ಅವರು ಬರಲು ವೈಭವನ ಡಿಸ್ಚಾರ್ಜ್ ಮಾಡಿಸಿಕೊಂಡು ಕರೆದುಕೊಂಡು ನಡೆದರು ಅಲ್ಲಿಂದ. ನಾನಿನ್ನು ಬರ್ತೀನಿ ಆಂಟಿ, ಕಾಲೇಜ್ಗೆ ಹೋಗಿ ಮನೆಗೆ ಹೋಗಬೇಕು, ಟೈಮ್ ಆಗುತ್ತೆ ಎಂದವಳು ವೈಭವನ ನೋಡಿ ನಡೆದರೆ, ನೋಡು ಅವಳ ಕೊಬ್ಬು, ನಾನವತ್ತು ಅವಳನ್ನು ಮನೆ ತನಕ ಬಿಟ್ಟಿದ್ದೆ, ಇವತ್ತು ನನ್ನ ಮಾತನಾಡಿಸದೆ ಹೋಗ್ತಿದ್ದಾಳೆ, ಇರಲಿ ನನಗೂ ಕಾಲ ಬರುತ್ತೆ ಎಂದುಕೊಂಡವ ಕಾಲು ನೆಲಕ್ಕೆ ಅಪ್ಪಳಿಸಿದ. ಹಾ ಎಂದ ಆದ ನೋವಿಗೆ. ಬಡವನ ಕೋಪ ದವಡಿಗೆ ಮೂಲವಂತೆ, ಹಾಗಾಗಿತ್ತು ಅವನ ಪರಿಸ್ಥಿತಿ. ನಿಧಾನ ಕಣೋ, ಇನ್ನೂ ಒಂದು ವಾರ ಅದ್ರ ಮೇಲೆ ಭಾರ ಹಾಕೋ ಹಾಗಿಲ್ಲ ಎಂದು ಅವನ ಜೊತೆ ನಡೆದರು ವಸಿಷ್ಠ. ಇನ್ನೂ ಬುಸುಗುಡುತ್ತಲೇ ಇದ್ದ ಅವನನ್ನು ಕಾರಲ್ಲಿ ಕೂರಿಸಿಕೊಂಡು ನಡೆದರು ವಸಿಷ್ಠ ಮೈಥಿಲಿ. ಮತ್ತೆ ಸಿಗುವ. ಕಥೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ ಆಯಿತಾ, ಕಾಯ್ತಾ ಇರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.